ಮನಿ ಒಳಗೆ ನಮ್ಮ ಮುತ್ತನ್ ಪುಣ್ಯತಿಥಿ ಅದ ಇವತ್ತು, ಅದಕ್ಕೆ ಪೂಜೆ ಮಾಡತ್ತೀವ್ರಿ ಇಲ್ಲಿ. ಯವ್ವ ತಟಲಕಾಯಿ ಆಯ್ತು, ಲಗ್ನ ಯಾವಾಗ? ತೊಟಲ್ ರೆಡಿ. ಇಲ್ಲ ಮೋವಿ ಊಟ ಮಾಡತ್ತಳ್ರಿ ಈಗ. ನಮ್ಮ ಇಡ್ತಾನೆ ಹೋಳಿಗೆ ಮಾಡಿ ಮಕ್ಳು. ಇದೆ ನೋಡ್ರಿ ZECODE ಕ್ರಾಕ್ಸ್ ನೋಡಕತ್ತಾಳ ನಮ್ಮ ಚಿಕ್ಕಿ ಫಸ್ಟಿಗೆ. ಬಟ್ ಇದ್ರ ಬಿ ಒಂದು ಇಷ್ಟ ಆಗಲ್ಲ ನಮ್ಮ ಚಿಕ್ಕಿಗೆ. ಹಾಕೋ ಮತ್ತೆ ನೀನೇ ಹೋಗ್ಬೇಕು ಈಗ. ಟಿ ಶರ್ಟ್ ಚಾಯ್ಸ್ ಮಾಡ್ತೀನಿ, ಮಕ್ಕಳು ಕಲರ್ ಕಲರ್ ಅವ ರೀ. ಈಗ ಮತ್ತೆ ಹುಡುಕಿಲತ್ತಾಳ ನಮ್ಮ ಚಿಕ್ಕಿ ಈಗ ರೀ. ಒಂದೇ ರೌಂಡಿ ಸೆಲೆಕ್ಷನ್ ಮಾಡ್ಕೊಂಬಂದು ಮೂರು ಟಿ ಶರ್ಟ್ ಎಲ್ಲ ಆಗ್ಯದ. ಈಗ ಬಿಲ್ ಮಾಡಕ್ ನಿಂತೀವಿ ಪಾಳಿಗೆ ಪಾಳಿಗೆ ಅಂತ ಮಕ್ಕಳು ಬಂದಾರ. ತರಾಕ್ ಬಂದಿ ಬಟ್ಟಿ ಬಟ್ಟಿ. ಹಾಯ್ ಎಲ್ಲ ನಮಸ್ಕಾರ ಎಲ್ಲರಿಗೂ, welcome back to Yallu__vlogs. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತು ನಾವು ನೋಡ್ರಿ ನಮ್ಮ ಮನೆ ಒಳಗೆ ನಮ್ಮ ಮುತ್ತನ್ ಪುಣ್ಯತಿಥಿ ಅದ ಇವತ್ತು, ಅದಕ್ಕೆ ಪೂಜೆ ಮಾಡತ್ತೀವ್ರಿ ಇಲ್ಲಿ. ಇವತ್ತು ನಮ್ಮ ಮುತ್ತನ್ ಪುಣ್ಯತಿಥಿ ಅದಾರ, ಅದಕ್ಕೆ ಪೂಜೆ ಮಾಡ್ತೀವಿ. ಅದು ನಾನೇ ಪೂಜೆ ಮಾಡತ್ತೀನಿ ರೀ. ಒಟ್ಟ ಪೂಜೆ ಮಾಡಿಲ್ಲ ಒಂದು ಪುಣ್ಯತಿಥಿ ಬಿ. ನಾ ಇದೇ ಫಸ್ಟ್ ಟೈಮ್ ಪೂಜೆ ಮಾಡತ್ತೀನಿ ನಮ್ಮ ಮುತ್ತನ್ ಪುಣ್ಯತಿಥಿ ರೀ. ಇಲ್ಲೆಲ್ಲ ಹೂವು ಹಾರ ಹಾಕಿನ್ರಿ, ಇಲ್ಲ ಮಾಡ್ಬೇಕ್ರಿ. ಇಲ್ಲಿ ಬಟ್ಟಿ ಅದು ಏನು ಲುಂಗಿ ಹಿಂಗಿ ತಂದಿಟ್ಟಾರ ಏರ್ಸಾಕ್ರಿ. ಇಲ್ಲ ಅಮ್ಮ ಅಡುಗೆ ಮಾಡತ್ತಾಳ್ರಿ, ಹೋಳಿಗೆ ಮಾಡತ್ತಾಳ್ರಿ. ಇನ್ನ ಈಗ ನಮ್ಮ ಅಣ್ಣ ನಮ್ಮ ತಮ್ಮ ಬರ್ತಾರೆ ಇಲ್ಲೆಲ್ಲ. ಈಗ ಅವ್ರಿಗೆ ಎಲ್ಲ ಆಗ್ಲು ಉಣ್ಸ್ಬೇಕ್ರಿ. ಈಗ ಎಲ್ಲ ಪೂಜೆ ಮಾಡಿ ತೋರಿಸ್ತೀನಿ ರೀ ಫುಲ್. ಇದು ಹಸ್ತಿನ ಪ್ಯಾನ್ ಹಚ್ಚಿಲ್ಲ ಮತ್ತ. ಈಗೆಲ್ಲ ಪೂಜೆ ಮಾಡಿದ್ದೆ ನೋಡ್ರಿ, ಅರ್ಧ ಮಾಡೀನಿ, ಅರ್ಧ ಮಾಡ್ಬೇಕ್ರಿ ಈಗ ರೀ. ಹೂವಿನ ಹಾರ ಹಾಕಿರಿ, ಹೂವು ಹಾಕಿದವ್ರಿ. ಈ ದೀಪ ಒಂದು ಹಚ್ಚದ್ರ ಆಯ್ತು ರೀ. ತೆಂಗ್ ಇಟ್ಟಿದವ್ರಿ ಅಲ್ಲೆಲ್ಲ, ಲುಂಗಿ ಟ್ಯಾವಲ್ಲ ಅಂಗಿ ಪೀಸ. ಈಗ ದೀಪ ಹಚ್ಚಿ ಆಗಲು ಉಣ್ಸೋದು. ಅವ್ರು ಬಂದ್ರ ಅವ್ರು ಬರೋದನ್ನ ಅಷ್ಟೇ ವೇಟಿಂಗ್ ಅದ ರೀ. ಈಗ ನೋಡ್ರಿ ಪೂಜಾ ಅಂತ ಮುಗ್ದದ್ರಿ. ನಮ್ಮ ಅಣ್ಣ ಬರೋದ್ರಿಂದ ವೇಟಿಂಗ್ ಮಾಡತ್ತೀವ್ರಿ. ನಮ್ಮ ಚಿಕ್ಕಿ ಕಲ್ ಕುಂತ್ ಫೋನ್ ಹೊಡಕತ್ತಾಳ್ರಿ. ಹಾಯ್ ಮಾಡಿ ಚಿಕ್ಕಿ. ಕಾನ್ಸಲ್ ಆಗಿ ನಮ್ಮ ಚಿಕ್ಕಿ ನಾವೇ ಪೂಜೆ ಮಾಡೀನಿ ಇಟ್ಟತನ. ಪೂಜೆ ಕಂಪ್ಲೀಟ್ ಆಗ್ಯದ್ರಿ ಈಗ. ಈಗ ಆಗಲ್ ಮಾಡೀವ್ರಿ, ಎಲ್ಲ ಮಾಡೀವ್ರಿ ಈಗ ಆಯ್ತು. ಈಗ ನಮ್ಮ ಅಣ್ಣ ಬರ್ತಾನ ಅಷ್ಟೇ ವೇಟಿಂಗ್ ರೀ ಅದ ಈಗ ಆಯ್ತು. ಈಗ ಇಲ್ಲ ನೋಡ್ರಿ, ನಮ್ಮ ಎಲ್ಲ ಪೂಜೆ ಮಾಡ್ಬಿಟ್ಟಾಳ್ರಿ. ಹೊರಗೆ ಹೊಸ್ತಲ್ಗ ಬಾಗ್ಲಕ ಎಲ್ಲ ರಂಗೋಲಿ ಹಾಕ್ಬಿಟ್ಟಾಳ್ರಿ. ಆ ದೀಪನ ಹಚ್ಚಿ ಬಿಟ್ಟಿವ್ರಿ ಎಲ್ಲ. ಈಗ ನೋಡ್ರಿ ನಮ್ಮ ಅಣ್ಣ ಈಗ ಬಂದಾನ, ಈಗ ಉಣ್ಸಾಕತಿ. ಆ ನೋಡ್ ಗಣಿ ಕಣ್ ನೋಡ್ ನೋಡ್. ಇವ ನಮ್ಮ ತಮ್ಮರಿ ಕಾಕನ ಮಗ, ಇವ ಫಸ್ಟ್ ಟೈಮ್ ನೋಡತಾನ. ಈಗ ಆಗಲ್ ಉಳತ್ತಾರ ಇವ್ರಿ. ಪೂಜೆ ಇಡ್ತಾರ ಮಾಡೀವ್ರಿ. ಈಗ ಪೂಜೆ ಮಾಡಿದ ಈಗ ಇವ್ರು ಆಗಲ್ ಉಣಾನ ಆಯ್ತು. ಈಗ ನಾವೇ ಊಟ ಮಾಡ್ಬೇಕು, ರಸ ಆಗ್ಯದ ಈಗ ಅಷ್ಟೇ. ಗಣಿ ಯಾಕೋ ನೋಡಲ್ಲ ಈಗ. ಈಗ ನೋಡ್ರಿ ಪೂಜೆ ಮಾಡ್ಯಾರಿ, ಪೂಜೆ ಮಾಡ್ಯಾರಿ. ಪೂಜೆ ಮಾಡಿದಾಗನ ಎಲ್ಲ ಊಟ ಗಿಟ ಆಗ್ಯದ್ರಿ ಈಗ ರೀ.
ಹಾ ರೀ ಹ್ಞೂ ರೀ.
ಈಗ ಇದು ಬೆಳಗ್ಲತ್ತಾರ ಈಗ ಉದಿನ ಕಡ್ಡಿ ರೀ. ಎರಡನೇ ಒಂದೊಂದು ಚುಚ್ಚು ಎಕ್ರೆ. ಹಾಂ, ಇನ್ನು ಕಲ್ಗಲ್ ಕೊಡ್ತೀನಿ, ಕಲ್ಗಲ್ ಕೊಡಿಸಿದೆ ಅದು, ಕಲ್ಗಲ್ ಕೊಟ್ಟಿದೆ ಅದು. ಈಗ ಆಯ್ತು ರೀ. ಈಗ ಲಾಸ್ಟ್ ಹೆಂಗ್ ಹೊಡಿತಾರೆ ಈಗ ಉದಿನ ಕಡ್ಡಿ ಬೆಳಗ್ಗೆ ಲಾಸ್ಟಿಗೆ ರೀ. ಇದ್ರಾಗ ಹಾಕಿ ನೀರು ಹಿಡಿ, ಸಿದ್ದಾಗ ನೀರು ಹಿಡಿ ಕುಡ್ಯಾಕ. ಎಷ್ಟು ಗಜ್ಜಿನ ಹೆಂಗ್ ಹೊಡಿತ್ ನೋಡು.
ಏ ಮತ್ತೊಂದು ಇದು ಬಳಸೋದಿಪ್ಪ ಈ ಕಡೆ.
ಹಿಡಿ ಹಿಡಿ ಶೆಕೆ ಅದ್ರಾಗ ಇಡು ನಡೀತದ. ಜೈ ಬಜರಂಗಿ. ಜಗ್ಗಿ ಹೊಡಿ, ಜಗ್ಗಿ ಹೊಡಿ, ಜಗ್ಗಿ ಹೊಡಿ. ಆಯ್ತು ಬಿಡು ಸಾಕು. ಹೊಡಿ ಹೊಡಿ, ಜಗ್ಗಿ ಹೊಡಿ, ಜಗ್ಗಿ ಹೊಡಿ.
ಹೊಡಿ ಹೊಡಿ ಹೊಡಿ, ಇನ್ನ ಜೋಗಿ.
ಏ, ನೀರು
ನೀರು ಚೆಲ್ಲ ಚೆಲ್ಲ ಹೊಡಿ. ನೀ ಹಿಡಿಯಸಲ್ಲಿ ಹೆಂಗ್ ಸಾವಕಾಶ ಹೊಡ್ಯಾಕತ್ತಾನ್ರಿ ನಮ್ಮ ಅಣ್ಣ. ಆ ನೀರೇ ಬರ್ಲಾಗ ಡಬ್ಬದಾಗ ಶೇಖರ ಕೂಡ ಒಂದ್ ಗಜನಿಗೆ ಹೊಡಿತಾನ.
ಯಾವ?
ಯವ್ವ, ತಟಲಕಾಯಿ ಆಯ್ತಮ್ಮ. ಮುತ್ತೆ ಹೊಡಿ ಬರ್ತಾನಮ್ಮ ಮುಂದಿನ ವರ್ಷ ಗಣಗ. ಆಯ್ತು, ಗಣನ್ ತೊಟ್ಟಲ್ ರೆಡಿ. ಆ ಕರೆ ಹೇಳ್ತೀನಿ, ಮುಂದಿನ ವರ್ಷಕ್ಕೆ ಏಸ ಮುತ್ತೆ ಓಡಿ ಬರ್ತಾನಪ್ಪ. ಆ ಅಲ್ಲೇಡು ತೊಟ್ಟಲ್ಕಾಯಿ ಹೊಡೆದ ಆಯ್ತು.
ಸುಳಿ ಮಗನ. ಕಳ್ಳ.
ಹಾ, ಮೂರು ಹೊಡಿಯು.
ಕೈಲ್ಯಾ ಕಡಿಮೆ
ಆಯ್ತು, ಲಗ್ನ ಯಾವಾಗ? ತೊಟ್ಟಲ್ ರೆಡಿ. ಆ ವಾ ವಾ, ಫುಲ್ ಜೋಸ್ನ್ಯಾ ತೊಟ್ಟಲ್ಕಾಯಿ ಹೊಡಿ. ಜೋಸ್ನಾಗ ನಾವು ಒಂದೇ ಸೆಟಿಗೆ ಹೊಡೆದಲ್ಲ ತೆಂಗಿನಕಾಯಿ. ಅದೊಂದು ಹೊಡಿ ಆಯ್ತು. ಸರ ಬರ್ಲಿ ಇವತ್ತ. ಆಯ್ತು, ಹೊಡಿ ನೀ. ಹ್ಞೂ, ಹೊಡಿ ಈಗ ಅದೊಂದು ಹೊಡಿ. ಆಯ್ತು. ಹಾ, ಜೈ ಬಜರಂಗಿ. ಇನ್ನೂ ತೊಟ್ಟಲ್ಕಾಯಿ.
ಇಲ್ಲ.
ತೊಟ್ಲಿಕಾಯಿ ಹೊಡಿತಂದ್ರೆ ಆಯ್ತು ಲಗ್ನ ಏನು. ಹ್ಞೂ, ಮತ್ತ ಕರೆಗೂ ಮತ್ತ ನೋಡಲ್ಲಿ ತೊಟ್ಲಿಕಾಯಿ ಫಸ್ಟಿಗೆ ತೊಟ್ಲಿಕಾಯಿ ಹೊಡೆದದ.
ಎಲ್ಲ ಮತ್ತೆ ಹುಟ್ಟಿ ಬಂದ ನಮ್ಮ.
ಇನ್ನ ಸಾಮಾನ್ರಿ ಈಗ ಆಯ್ತು ಈಗ. ಈಗ ನೋಡ್ರಿ, ಪೂಜೆ ಐತಿ, ಎಲ್ಲ ಐತ್ರಿ. ಈಗ ಪೂಜೆಗೆ ಅವ್ರದ್ದು ಊಟ ಮಾಡಿದ್ರಿ, ನಮ್ದೇ ಐತಿ. ನಮಗೂ ಕೋಸ್ ಆಗಿದೆ. ಟೈಮಿಗೆ ಎಷ್ಟಾಗ್ಯದ? 11 ಆಗಿದೆ ಟೈಮ್. ಅದಕ್ಕೆ ಊಟ ಮಾಡತ್ತೀರಿ. ಹೋಳಿಗೆ ಹಾಲು ಉಂಡಿನ್ರಿ ಈಗ. ಈಗ ಮತ್ತೆ ಈಗ ಅನ್ನ ಸಾಂಬಾರು. ಚಿಕ್ಕಿ ಉಳತ್ತಾಳ್ರಿ ನಮ್ಮ ಚಿಕ್ಕಿ. ಇಲ್ಲ, ಮವಿ ಊಟ ಮಾಡತ್ತಾಳ್ರಿ ಈಗ. ನಮ್ಮ ಇಡ್ತಾನೆ ಹೋಳಿಗೆ ಮಾಡಿ ಮಕ್ಕಳು ಹೈರಾಣ ಆಗ್ಯಾಡ್ರಿ. ಅದಕ್ಕೆ ಈಗ ಊಟ ಮಾಡತ್ತಾಳ್ರಿ. ನಮ್ಮ ಬಾಪ ಈಗ ಬಂದನ್ರಿ, ಗಾಡಿ ಮ್ಯಾಗ ಹೊರಗೆ ಹೋಗಿದನ್ರಿ. ಆಯ್ತು, ಈಗ ಊಟ ಮಾಡಿದೆ ಐತ್ರಿ. ಈಗ ಊಟ ಮಾಡೋದು ಮನ್ಕೋದು. ಈಗ ಬೊಕ್ಕು ಹೊಸೋಗಿತ್ತು, ಅದಕ್ಕೆ ಊಟ ಮಾಡೋದು. ಇವಾಗ ನೋಡಿ, ಟೈಮ್ ಎಷ್ಟಾಗ್ಯದ ಅಂದ್ರೆ ಸಂಜೆ ಮುಂದೆ 6:30 ಆಗೈತೆ ಟೈಮ. ನಾವು ಹೊಂಟೀವ್ರಿ ಈಗ ZECODE ಹಾಕಿರಿ. ZECODE ಮಾಲಿಗೆ ಹೊಂಟಿವ್ರಿ. ಯಾಕಂದ್ರೆ ZECODE ಒಳಗೆ ಏನೋ ಬಟ್ಟೆ ಆಫರ್ದಂತ್ರಿ, ಬೊಕ್ಕಳು ಬಟ್ಟಿ ಕೊಡತ್ತಾರಂತ್ರಿ. ಅದಕ್ಕೆ 5 ರೂಪಾಯಿ ತೊಗೊಂಡ್ರೆ 300 ರೂಪಾಯಿ ಅಷ್ಟೇ ಕೊಡೋದಂತೆ, 200 ರೂಪಾಯಿ ಕೊಡೋದಿಲ್ಲ ಅಂತ ಡಿಸ್ಕೌಂಟ್ ಅದ. ಅದಕ್ಕೆ ನಾವು ಹೊಂಟಿವಿ ZECODE ಈಗ. ಬರ್ರಿ ಹೋಗೋಣ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಈಗ ಇದೆ ನೋಡ್ರಿ ZECODE ಹೊಸದಾಗ್ಯದ. ಎಲ್ಲರೂ ZECODE ಇಲ್ಲ ಬೊಕ್ಕುಡ್ ರಶ್ ಅಂದ್ರೆ ರಶ್ ಅದ. ಗಾಡಿ ಗಿಡಿ ಭಾಳ ನಿಂತಾವ. ಮಂದಿ ಬೊಕ್ಕ ಕಾಣಕತ್ತಾರ, ಆದ್ರೆ ಗೊತ್ತಿಲ್ಲ, ಒಳಗೆ ಹೋದಾಗ ಗೊತ್ತಾಗ್ತದ. ಒಳಗೆ ಹೋಗ್ಬೇಕು. ಇವಾಗ ಬಂದಿದ್ದ ನಾನು ರೀ. ಇನ್ನ ಚಿಕ್ಕಿ ಸ್ನ್ಯಾಪ್ ಹಾಕ್ಲತ್ತಾಳ ಈಗ. ಈ ಮೊದಲು ಸ್ನ್ಯಾಪ್ ಹಾಕ್ಲತ್ತಾಳ. ಒಳಗೆ ಹೋಗ್ಬೇಕು, ಇನ್ನ ಬಟ್ಟೆ ತಗೊಳಕ್. ಬಾಯ್ ಚಿಕ್ಕ, ಬಾ ಒಳಗೆ ಬಾ. ಇಲ್ಲಿ ನೋಡ್ರಿ, ಬಂದೀವ್ರಿ. ಅದು ನಮ್ಮ ಚಿಕ್ಕ ಫಸ್ಟ್ ಫ್ಲೋರಿಗೆ ಲೇಡೀಸ್ ಅದ. ಅದಕ್ಕೆ ನಮ್ಮ ಚಿಕ್ಕಿ ನೋಡದ ಫಸ್ಟ್ ಬಟ್ಟೆ ಈಗ. ಓ, ಎಷ್ಟು ಚಂದ ರೇಟ್ ಹಾಕ್ಯಾರ. ಸರಿ, ತೋರಿಸ್ತೀನಿ. ನಮ್ಮ ಚಿಕ್ಕಿ ನೋಡ್ತಾಳ್ರಿ ಫಸ್ಟ್ ಬಟ್ಟೆ ಹಾಕಿ. ನಾ ಮ್ಯಾಗ ಹೋಗ್ಬೇಕು, ಮೂರನೇ ಫ್ಲೋರಿಗೆ ಅದ ಬಾಯ್ಸ್ ಅಂದ್ರೆ. ನೋಡಿ, ಬರ್ಬೇಡ ಯಾವ್ಯಾವ ಇದೆಲ್ಲ ಲೇಡೀಸ್ ಫುಲ್ ರಶ್ ಅಂದ್ರೆ ರಶ್ ಅದ ರೀ ZECODE.
ಚಿಕ್ಕಿ ಕ್ರಾಕ್ಸ್ ನೋಡಕ್ ಬಂದಾಳ್ರಿ ಇಲ್ಲಿ ಮೂಲ್ಯಾಗ ಒಳಗ. ಚಿಕ್ಕಿ ಕ್ರಾಕ್ಸ್ ನೋಡಕತ್ತಾಳ ನಮ್ಮ ಚಿಕ್ಕಿ. ಫಸ್ಟಿಗೆ ಸೆಲೆಕ್ಟ್ ಅದು ಅಂದ್ರೆ ನೋಡ್ರಿ, ಎರಡನೇ ಫ್ಲೋರಿಗೆ ಬಂದು ಮಾತ್ರ ಫಸ್ಟ್ನೇ ಫ್ಲೋರ್ನ ಮುಗಿಸಾಳ ನಮ್ಮ ಚಿಕ್ಕಿ. ನಮ್ಮ ಚಿಕ್ಕಿ ಒಂದು ಇಷ್ಟ ಆಗಿಲ್ರಿ. ಎರಡನೇ ಫ್ಲೋರಿಗೆ ಬಂದ್ರೆ ಇಷ್ಟು ಬಟ್ಟೆ ಅವರೀಗ. ಇಷ್ಟು ಇಷ್ಟು ಬಟ್ಟೆ ಇದ್ರೆ ಭೀ ಒಂದು ಇಷ್ಟ ಆಗಲ್ಲ ನಮ್ಮ ಚಿಕ್ಕಿಗೆ ರೀ. ನಾವು ಹುಡುಕ್ಯಾಡದ್ರನಾಗೆ ಹೇಳಾರ ಈಗ. ಒಂದು ಇಷ್ಟ ಆಗಿಲ್ಲ. ಎರಡನೇ ಫ್ಲೋರಿಗೆ ಬಂದು ಒಂದು ಎರಡನೇ ಫ್ಲೋರ್ದಾಗ ಪೂರ ಹುಡುಕಿದ್ರೆ ಭೀ ಸಿಗಲ್ಲ ನಮ್ಮ ಚಿಕ್ಕಿ ಬಟ್ಟೆ. ಆ ಸಣ್ಣ ಸಿಗಳವ ಹಾಕೋ ಮತ್ತೆ ನೀನಿ. ಫುಲ್ ರಶ್ ಅಂದ್ರೆ ರಶ್ ಅದ ರೀ. ಬಕ್ಕುಳ್ ಮಂದಿ ಬಂದಾರ. ಯಾಕಂದ್ರೆ ಆಫರ್ ಅದಲ್ರಿ, ಅದಕ್ಕೆ ಭಾಳ ಮಂದಿ ಬಂದಾರ. ಆದ್ರೆ ಈ ಜಾತ್ರೆ ಆಗ್ಯದ, ಶನಿವಾರ ಜಾತ್ರೆ, ಈಗ ಸಂಡೇ ಜಾತ್ರೆ ಆಗ್ಯದ. ಇಲ್ಲ ಹೆಣ್ಮಕ್ಳು ರೀ. ಥರ್ಡ್ ಫ್ಲೋರಿಗೆ ನಮ್ಮ ಗಂಡಸು ಮಕ್ಳು ಅವ ರೀ. ನಮ್ಮ ಚಿಕ್ಕಿ ತಗೋತಾನ ಥರ್ಡ್ ಫ್ಲೋರಿಗೆ ಹೋಗ್ಬೇಕು ಈಗ. ನೀವು ಥರ್ಡ್ ಫ್ಲೋರಿಗೆ ಅಷ್ಟು ಮಂದಿ ಗರ್ದಿ ಏನಿಲ್ರಿ ಈಗ. ಇದು ಬಾಯ್ಸ್ ಸೆಕ್ಷನ್. ಅದಕ್ಕೆ ಗರ್ದಿ ಇಲ್ರಿ ನಮ್ಮ ಬಾಯ್ಸ್ ಸೆಕ್ಷನ್ ಅಲ್ಲ, ಲೇಡೀಸ್ ಗಾಯ್ ಸೆಕ್ಷನ್ದಾಗೆ ಮಕ್ಕಳು ಗರ್ದಿ ಅದ ರೀ. ನೋಡಮ್ಮಿ ಸಿಕ್ಕಿ ಬಾಯ್ ಬಾಯ್ ಬಾಯ್. ಈಗ ನೋಡ್ರಿ, ಒಂದೇ ತಗೊಂಡಿದ್ದೆ, ಚಾಯ್ಸ್ ಮಾಡಿದ ಇನ್ನ ರೀ. ಇಷ್ಟು ಬಟ್ಟೆ ಒಳಗೆ ಇನ್ನೂ ಒಂದು ಚಾಯ್ಸ್ ಮಾಡಿದ, ಇನ್ನ ಚಾಯ್ಸ್ ಮಾಡ್ಬೇಕ್ರಿ. ಈಗಿಲ್ಲ ಇಷ್ಟು ಇಷ್ಟ ಅವ ರೀ. ಈಗ ಒಂದೇ ಟಿ ಶರ್ಟ್ ಚಾಯ್ಸ್ ಆಗ್ಯದ ಅಷ್ಟೇ. ಈಗ ಇನ್ನ ಹುಡುಕಿವ್ ನಾ ಆ ಕಡೆ ಆ ಕಡೆ ಎಲ್ಲ ಹೋಗಿಲ್ರಿ. ನಾ ಆ ಕಡೆ ಆ ಕಡೆ ಹೋಗ್ಬೇಕು, ಚಾಯ್ಸ್ ಮಾಡ್ಬೇಕು. ನಮ್ಮ ಚಿಕ್ಕಿ ಲಾಗ್ ಮಾಡ್ತೇನೆ, ನಾ ಈ ಸಲ ಟಿ ಶರ್ಟ್ ಚಾಯ್ಸ್ ಮಾಡ್ತೀನಿ. ಈಗ ನೋಡ್ರಿ, ಟಿ ಶರ್ಟ್ ಅಂತೂ ಮೂರು ಸೆಲೆಕ್ಷನ್ ಮಾಡಿದವ್ರಿ. ಮೂರು ಸೆಲೆಕ್ಟ್ ಅಂತೂ ಮೂರು ಟಿ ಶರ್ಟ್ ಸೆಲೆಕ್ಷನ್ ಮಾಡಿದವ್ರಿ. ಎಷ್ಟು ನೋಡಿದಾಗ ನೋಡಂಗೆ ಆಗ್ಲತ್ತದ. ಯಾಕಂದ್ರೆ ಇಲ್ಲಿ ಬಕ್ಕುಳು ವೆರೈಟಿ ವೆರೈಟಿ ಬಟ್ಟೆ ಅವ ರೀ. ಬಕ್ಕುಳು ಕಲರ್ ಕಲರ್ನು ಅವ ರೀ. ಅದಕ್ಕೆ ನಾವು ಓನ್ಲಿ ಇಷ್ಟು ಒಂದು ಗಂಟೆ ಒಳಗೆ ಮೂರು ಟಿ ಶರ್ಟ್ ಹುಡ್ಗ್ಯಾಡ್ನ ಬರೀ ರೀ. ಈಗ ಮೂರು ಟಿ ಶರ್ಟ್ ತೊಗೊಂಡು ಹೋಗ್ಬೇಕು ಅಷ್ಟೇ ರೀ. ಎಷ್ಟು ಹುಡ್ಗ್ಯಾಡಿದ್ರು ಅಷ್ಟೇ ಅದ ರೀ. ಈಗ ಬಕ್ಕುಳು ರಶ್ ಆಗ್ಯದ ರೀ. ಈಗ ಇಲ್ಲಿ ರಶ್ ಇಲ್ರಿ, ಅದ್ರ ಹುಡುಗಿಯರ ಬಲ್ಲಿ ಬಕ್ಕುಳು ರಶ್ ಅದ. ತಳಗ ತಳಗ ಹೋಮೀಗ ಇಲ್ಲೆಲ್ಲ ಸಿಗ್ತಾವ್ರಿ ಆಲ್ಮೋಸ್ಟ್. ನೀವು ಬಂದ್ರೆ ವಿಸಿಟ್ ಮಾಡ್ರಿ. ಹಳೆ ಬಂದಾಳ್ರಿ ಈಗ. ಈಗ ಒಂದ್ಸಲ ನೋಡಿ ಹೋಗ್ಯಾಡ್ರಿ, ಇಷ್ಟ ಆಗಿಲ್ರಿ. ಈಗ ಮತ್ತೆ ಬಂದಾಳ್ರಿ. ನಾನೇ ಮೂರು ಟಿ ಶರ್ಟ್ ತೊಗೊಂಡು ಬಂದೀನಿ ಈಗ. ಈಗ ಮತ್ತೆ ಹುಡುಕಲತ್ತಾಳ ನಮ್ಮ ಚಿಕ್ಕಿ ಈಗ ರೀ. ಇಷ್ಟ ಆತಾವ ಈಗ ರೀ. ಬಿಡು ಬಿಡು, ತಾವೇ ಹಾಕ್ತಾ ಬಿಡು. ಇಷ್ಟು ಈಗ ಮತ್ತೆ ಹುಡುಕ್ಲತ್ತಾಡ, ಸೆಲೆಕ್ಷನ್ ಆತ ಏನೋ ಗೊತ್ತಿಲ್ಲ ನಮ್ಮ ಚಿಕ್ಕಿ. ಈ ಮೂರನೇ ರೌಂಡ್ ಹುಡುಕಾಡ ನಮ್ಮ ಚಿಕ್ಕಿ. ನಾ ಒಂದೇ ರೌಂಡಿಗೆ ಸೆಲೆಕ್ಷನ್ ಮಾಡ್ಕೊಂಬಂದು ಮೂರು ಟಿ ಶರ್ಟ್. ಇವಾಗ ನೋಡ್ರಿ, ಎಲ್ಲ ತಗೊಂಡು ಎಲ್ಲ ಆಗ್ಯದ. ಈಗ ಬಿಲ್ ಮಾಡಕ್ ನಿಂತೀವಿ ಪಾಳಿಗೆ. ಪಾಳಿಗೆ ಅಂತ ಬಕ್ಕುಳ್ ಬಂದಾರ ಇಲ್ಲಿ ನೋಡ್ರಿ. ಫುಲ್ ಜನ ಜಾತ್ರೆ ಆಗ್ಯದ ಈಗ. ತಗೋತನ ಒಂದ್ ಗಂಟೆ ಆಗ್ಯದ. ಈಗ ಬಿಲ್ ಮಾಡಕ್ ಒಂದ್ ಗಂಟೆ ನಿಂತೀವಿ ಇಲ್ಲ ಇಲ್ಲೆಲ್ಲ. ಈಗ ಈಗ ನೋಡ್ರಿ, ನಾವು ಒಳಗಿಂದ ಹೊರಗೆ ಹೊಂಟೀವ್ರಿ, ತಗೊಂಡ್ ಹೊಂಟೀವ್ರಿ. ಆದ್ರ ಆಫರ್ ಇಲ್ಲ, ಏನಿಲ್ಲ. ಡುಸ್ಕಿ ಬದ್ನಿಕಾಯಿ ಸುಮ್ಮ ಹೊಂಟಿದವ್ರಿ. ಏನಿಲ್ಲ ಆಫರ್ ತಗೊಂಡಂತ ಹೊಂಟಿದವ್ರಿ ಈಗ. ಆಫರ್ ಕೊಡಲ್ಲ, ಏನು ಕೊಡಲ್ಲ, ಸುಮ್ಮ ಎಲ್ಲ ಪ್ರಮೋಟ್ ಮಾಡ್ತಾರೆ ಫೇಕ್ ನ್ಯೂಸ್. ಆದ್ರೆ ಏನು ಕೊಡ್ಲಿಲ್ಲ. ಆದ್ರೆ 200 ರುಪೀಸ್ ಕೊಟ್ಟಿನಿ ಅಂದ್ರೆ ಏನು ಕೊಟ್ಟಿಲ್ಲ. ಆದ್ರೆ ಸುಮ್ ತಗೊಂಡ್ ಹೊಂಟಿವಿ ಈಗ ಅಷ್ಟೇ. ಈಗ ಆಯ್ತು ಈಗ.
ಬಟ್ಟೆ ಅಂತ ತೊಗೊಂಡೇವ್ರಿ, ಒಳಗೆ ಹೋಗಿ ತೊಗೊಂಡ್ ಬಂದೇವ್ರಿ ಬಟ್ಟೆ ಅದು ಎಲ್ಲ ರೀ. ಆದ್ರೆ ನಾವು ಆಫರ್ ಅಂತೇಳಿ 200 ರುಪೀಸ್ ಆಫರ್ ಕೊಡ್ತೀನಿ ಅಂದ್ರಿ, ಅದಕ್ಕೆ ನಾವು ಬಕ್ಕುಳ್ ತೊಗೊಂಡಿದ್ದೇವ್ರಿ. ಆದ್ರೆ 200 ರುಪೀಸ್ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಮಾಡ್ದಂಗೆ ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಹಾಕಿರಿ, ಆದ್ರೆ ಆ ಥರ ಕೊಟ್ಟಿಲ್ರಿ. ಎಲ್ಲ ಫೇಕ್ ನ್ಯೂಸ್ ಮಾಡ್ಯಾರಿ ಎಲ್ಲ. ಜುಡಿಯೋದು ಅದು ಇದಾವ ರೀ. ಹಾಂ, ZECODE ಅದಾವ್ರಿ, ZECODE ಅದಾವ್ರಿ. ಆದ್ರೆ ಬಟ್ಟೆ ಅಂತೂ ಮಸ್ತ್ ಅವ ರೀ, ಬಟ್ಟೆ ಕ್ವಾಲಿಟಿ ಮಸ್ತ್ ಅವ್ರಿ. ಅಂದ್ರೂ ತೊಗೊಂಡೇವ್ರಿ ಬಟ್ಟೆ. ತೊಗೊಂಡು ಈಗ ಮನೆಗೆ ಹೊಂಟಿವಿ ನೋಡ್ರಿ. ಈಗ ZECODE bag ಈಗ ಇದೊಂದು ಇಷ್ಟು ರೆಸ್ಟ್ ಇಷ್ಟು ನಮ್ಮ ಗುಲ್ಬರ್ಗ ಯಾವ ಮಾಲ್ದಾಗ ಭೀ ನೋಡಿಲ್ರಿ ನಾ. ಅಷ್ಟು ರೆಸ್ಟ್ ಅಂದ್ರೆ ರೆಸ್ಟ್ ಅದ ರೀ ಈಗ. ಇಷ್ಟು ನಮ್ಮ ಗುಲ್ಬರ್ಗ ಎಷ್ಟು ಮಾಲ್ ಓಪನ್ ಆದ್ರ ಭೀ ನೋಡಿಲ್ರಿ ನಾ, ಅಷ್ಟು ರೆಸ್ಟ್ ಅದ ರೀ ಈಗ ಮಾಲ್ ಒಳಗೆ. ಅಷ್ಟು ಮಂದಿನೂ ಬಂದಾರ ಈಗ. ಗಾಡಿಗೆ ಒಂದು ನಿಮಿಷ ಸುದ್ದಕ್ಕೆ ಜಾಗ ಇಲ್ಲ ಎಲ್ಲಿ ಇಲ್ಲಿ. ಅಷ್ಟು ಮಂದಿ ಯಾರ ನೋಡ್ರಿ. ಹೊಂಟಿದ ನೋಡ್ರಿ ಮನೆಗೆ ಈಗ. ಈಗ ಮನೆಗೆ ಹೊಂಟಿವ್ರಿ. ಈಗ ನಮ್ಮ ಚಿಕ್ಕಿ ನಮ್ಗೆ ಲಲ್ಲಾಕಿನ ಜೊತೆ ವಿಡಿಯೋ ಕಾಲ್ ಮಾತಾಡತ್ತಾಳ್ರಿ. ತೋರ್ಸಿ ಕರ್ ತೋರ್ಸು, ಕ್ಯಾಮ್ರಾ ಆನ್ ಮಾಡು. ನಮ್ಮ ಚಿಕ್ಕಿ ಈಗ ವಿಡಿಯೋ ಕಾಲ್ ಮಾಡಿ ತೋರ್ಸತ್ತಾಳ್ರಿ ನಮ್ಮ ಅಕ್ಕಾಗ ಈಗ.
ಬಟ್ಟೆ ತರ ಬಂದಿದೆ ಆಫರ್.
ಬಟ್ಟಿ ತರಾಕ್ ಬಂದಿ, ಬಟ್ಟಿ ಬಟ್ಟಿ.
ನಮ್ಗೆ.
ಹಾಯ್ ಮಾಡ್ಲಲ್ಲ ಕಲಿದೆ ಲಲ್ಲಕ್ ಹಾಯ್ ಮಾಡು. ಅವ್ರು ಏನೋ ವಡಾಪಾವ್ ತಿನ್ಲಕತ್ತಾರ.
ಅಂಕು ಹಾಯ್ ಮಾಡಮ್ಮ.
ಇವ್ರು ಕೊಲ್ಹಾಪುರದಾಗ ಇರ್ತಾರ ನಮ್ಮ ಕಾಕಾದವ್ರಿ. ನಿನ್ ಮಾ
ಹಾಯ್ ಮಾಡ ಅಂಕು.
ನಮ್ ಚಿಕ್ಕಿ ಬರೀ ಹೊರಗಿನ ಜೂಡಿಯನ್ನ ಇದು ತೋರ್ಸತ್ತಾಳ್ರಿ ಬರೀ ಜಿ ಕೋಡ. ಆಯ್ತು ಬಾ, ಮನೆಗೆ ಹೋಗ್ ಬಾ, ಟ್ರಾಫಿಕ್ ಫುಲ್ ಜಾಮ್ ಆಗ್ಯಾವ. ಈಗ ಮನೆಗೆ ಹೊಂಟಿವ್ರಿ ಆಯ್ತಾ ಈಗ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.